Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವುದೋ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು. ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ತಮ್ಮನೆಲ್ಲ ನೋಡಿರ್ತೀರಾ, ಇದು ಯಾವ ಟಾಪಿಕ್ಕು ಯಾವ ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು, ಪಿತೃಪಕ್ಷಗಳ ಒಂದು ಸೀಕ್ರೆಟ್ ಅಂತಲೇ ನಾವು ಹೇಳ್ಬೋದು. ಈ ಪಿತೃಪಕ್ಷದ ಸಮಯದಲ್ಲಿ ನಾವು ಪಿತೃಗಳ ಶಾಂತಿ ಮತ್ತು ಅವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿದ್ರೆ ನಾವು ಈ ಒಂದು 3 ವಸ್ತುಗಳನ್ನ ನಾವು ದಾನ ಮಾಡಬೇಕಾಗುತ್ತೆ. ಅಂದರೆ ಅಕ್ಟೋಬರ್ 2ನೇ ತಾರೀಕು ಪಿತೃಪಕ್ಷ ಇದೆ ಅಲ್ವಾ, ಅವತ್ತೊಂದು ದಿನ ನಾವು ಪಿತೃಗಳ ದೋಷ ಆಗಿರ್ಬೋದು, ಶಾಪ ಆಗಿರ್ಬೋದು, ಅದೆಲ್ಲವೂ ನಾವು ಪಿತೃಪಕ್ಷದ ದಿನ ನಾವು ಈ 3 ವಸ್ತುಗಳನ್ನ ದಾನ ಮಾಡೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಪಿತೃಗಳ ದೋಷ ಮತ್ತು ಶಾಂತಿಯಿಂದಾಗಿ ನಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ಈ ಒಂದು ವಸ್ತುಗಳನ್ನ ನಾವು ದಾನ ಮಾಡೋದ್ರಿಂದ ಪಿತೃಪಕ್ಷದ ದಿನ ನಾವು ಇದನ್ನ ದಾನ ಮಾಡೋದ್ರಿಂದ ಪಿತೃಗಳ ದೋಷ ಮತ್ತು ಅವರು ಹಾಕಿದಂತಹ ಶಾಪಗಳು ಎಲ್ಲ ಕ್ಲಿಯರಾಗಿ ನಾವು ಒಂದು ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ರೀತಿಯಾದಂತಹ ಒಂದು ಮನೆ ಏಳಿಗೆ ಆಗದೇ ಇರುವಂಥದ್ದಾಗಿರ್ಬೋದು, ಇಲ್ಲ ನಾವು ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಆಗದೆ ಇರುವಂಥದ್ದಾಗಿರ್ಬೋದು, ಇದೆಲ್ಲ ಪ್ರಾಬ್ಲಮ್ಗಳಿಂದ ನಮಗೆ ಮುಕ್ತಿ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಟಾಪಿಕ್ನ ತಂದಿದ್ದೀನಿ. ಆದರೆ ಈ ಅಕ್ಟೋಬರ್ 2ನೇ ತಾರೀಕು ಪಿತೃಗಳ ಒಂದು ಪಿತೃಪಕ್ಷ ಇರೋದ್ರಿಂದ ಇವತ್ತೊಂದು ದಿನ ನಾವು ಒಂದು 3 ವಸ್ತುಗಳನ್ನ ನಾವು ದಾನವಾಗಿ ನೀಡೋದ್ರಿಂದ ನಮಗೆ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ತಿದ್ದೀನಿ, ಈಗ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ 3 ವಸ್ತುಗಳನ್ನ ನಾವು ದಾನ ಮಾಡೋದ್ರಿಂದ ಪಿತೃಗಳ ದೋಷ ಆಗಿರ್ಬೋದು, ಶಾಪ ಆಗಿರ್ಬೋದು, ಇದೆಲ್ಲವನ್ನು ಸಹ ನಾವು ಕ್ಲಿಯರ್ ಮಾಡಿಕೊಂಡು ಜೀವನದಲ್ಲಿ ನಾವು ತುಂಬ ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ಬೋದು ಅಂತಲೇ ನಾವು ಹೇಳ್ಬೋದು. ಆದರೆ ಆ ವಸ್ತುಗಳು ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನೆಂದರೆ, ಈ ಪಿತೃಪಕ್ಷದ ದಿನ ಅಂದರೆ ಪಿತೃಗಳು ನಮ್ಮ ಮನೆಗೆ ಬರ್ತಾರಂತೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಪಿತೃಪಕ್ಷ ಇನ್ನೂ ಒಂದು ತಿಂಗಳು ಇದೆ ಅಂತ ಹೇಳಿ ನಮ್ಮ ಮನೆಗೆ ಅವರು ಬಂದು ಇರ್ತಾರಂತೆ. ಅವರು ಪಿತೃಪಕ್ಷದ ದಿನ ಅವರು ಪಿತೃಪಕ್ಷ ದಿನನೇ ಬರಲ್ಲ. ಪಿತೃಪಕ್ಷ ಇನ್ನೂ ಒಂದು ತಿಂಗಳಿದೆ ಅಂತ ಹೇಳ್ದಾಗ್ಲೇ ನಮ್ಮ ಹಿರಿಯಕರು ನಮ್ಮ ಮನೆಗೆ ಬಂದು ಸೇರಿಕೊಂಡು, ಅವರು ಯಾವ ರೀತಿ ಬರ್ತಾರೆ ಅಂತ ಅಂದರೆ ಗಾಳಿಯ ರೂಪದಲ್ಲಿ ನಮ್ಮ ಮನೆಗೆ ಬಂದು ಸೇರಿಕೊಂಡು ಅವರು ಪ್ರತಿಯೊಂದು ಗಮನಿಸ್ತಾರಂತೆ. ಇವರು ನಮ್ಮನ್ನ ನೆನೆಸ್ಕೋತಾ ಇದ್ದಾರಾ, ಇವರು ನಮಗೆ ಶಾಂತಿ ಮಾಡ್ತಾರಾ, ಇವರು ನಮಗೆ ಅನ್ನ ಹಾಕ್ತಾರಾ, ಬಟ್ಟೆ ನೀಡ್ತಾರಾ, ನಮಗೆ ನಮ್ಮನ್ನ ನೆನೆಸ್ಕೊಂಡು ನಮಗೆ ಯಾವ ರೀತಿ ಇವರೆಲ್ಲ ಪೂಜೆ ಮಾಡ್ತಾರೆ ಅಂತ ನನ್ನ ಪ್ರತಿಯೊಂದನ್ನು ಸಹ ಅವರು ಗಮನಿಸಿ ನೋಡ್ತಾ ಇರ್ತಾರಂತೆ. ಇದನ್ನು ಅವರು ಮಾಡೋದ್ರಿಂದ ನಾವು ಯಾವ ರೀತಿ ನಡ್ಕೋತೀವಿ ಅನ್ನೋದು ಅವ್ರಿಗೆ ತಿಳಿದಾಗ ಅವರು ನಮಗೆ ನಮಗೆ ಶಾಪ ಆಗಿರ್ಬೋದು, ದೋಷ ಆಗಿರ್ಬೋದು, ಇದೆಲ್ಲವನ್ನು ಸಹ ಅವರು ಕ್ಲಿಯರ್ ಮಾಡ್ತಾರಂತೆ ಫ್ರೆಂಡ್ಸ್. ಅಂದರೆ ನಾವು ಅವರಿಗೆ ಮಾಡ್ತಾ ಇರುವಂತಹ ಈ ಪಿತೃಪಕ್ಷದ ದಿನ ಪಿತೃಪಕ್ಷದ ಹಬ್ಬ ಮಾಡ್ತೀವಲ್ವಾ, ಇದನ್ನು ನಾವು ತುಂಬ ಚೆನ್ನಾಗಿ ಅವ್ರಿಗೆ ಮಾಡಿ ಅವ್ರಿಗೆ ನೆರವೇರಿಸ್ಕೊಟ್ಟು ಅವ್ರನ್ನ ಶಾಂತಿಯಿಂದ ಕಳಿಸ್ಕೊಡೋದ್ರಿಂದ ಖಂಡಿತ ನಮಗೆ ಯಾವುದೇ ಒಂದು ಹಣದ ಸಮಸ್ಯೆ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಕೈ ಆಗ್ತಾ ಇದ್ರೂ ಆಗ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ನಾವು ಸೈಟ್ ತಗೊಳ್ಳೋಕೆ ಹೋಗ್ತೀವಿ, ಆದರೆ ದುಡ್ಡಿರುತ್ತೆ, ಆದರೆ ತಗೊಳ್ಳೋಕ್ಕೆ ಆಗಲ್ಲ ಆ ಥರ. ಮತ್ತು ಈಗ ಮನೆ ಕಟ್ತಾ ಇರ್ತೀವಿ, ಮನೆ ಕಟ್ತಾ ಅರ್ಧಂಬರ್ಧ ಕಟ್ಟಿರ್ತೀವಿ, ಅದನ್ನ ಮುಂದುವರ್ಸೋಕ್ಕೂ ಆಗ್ತಾ ಇರಲ್ಲ, ಇಲ್ಲ ಸುಮ್ಮನೆ ಇರೋಕ್ಕೂ ಆಗ್ತಾ ಇರಲ್ಲ. ಈ ರೀತಿ ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಸಹ ಇಂಥ ದೋಷ ಆಗಿರ್ಬೋದು, ಇಂಥ ಶಾಪ ಆಗಿರ್ಬೋದು, ಇದೆಲ್ಲವನ್ನು ಸಹ ಅವರು ಕ್ಲಿಯರ್ ಮಾಡ್ತಾರಂತೆ. ನೋಡಿದ್ರಲ್ವಾ? ಅಂದರೆ ನಮ್ಮ ಪಿತೃಗಳಿಂದ ನಮಗೆ ಎಷ್ಟೆಲ್ಲ ಉಪಯೋಗ ಆಗುತ್ತೆ ಅಂತ ಅಂದಮೇಲೆ ನಾವು ಅವ್ರ ಹಬ್ಬನ ಚೆನ್ನಾಗಿ ಮಾಡೋದ್ರಿಂದ ಅವ್ರನ್ನ ಶಾಂತಿ ಸಮಾಧಾನವಾಗಿ ಅವ್ರನ್ನ ಅವ್ರಿಗೋಸ್ಕರ ಅಂತಲೇ ಎಲ್ಲವನ್ನು ಮಾಡಿಟ್ಟು ನಾವು ಅವ್ರನ್ನ ಸಂತೃಪ್ತರಪಡಿಸಿ ಅವ್ರನ್ನ ಕಳಿಸ್ಕೊಡೋಣ. ಅಲ್ಲ ಫ್ರೆಂಡ್ಸ್, ಆವತ್ತೊಂದು ದಿನ ನಾವು ಅಂದರೆ ಪಿತೃಪಕ್ಷದ ಅಕ್ಟೋಬರ್ 2ನೇ ತಾರೀಕು ನಾವು ಯಾವ ವಸ್ತುನ ನಾವು ದಾನ ಮಾಡಬೇಕು, ಯಾವ ವಸ್ತುನ ದಾನ ಮಾಡಿದ್ರೆ ಅದರಿಂದ ನಮಗೆ ಯಾವ ಒಂದು ಪುಣ್ಯ ಫಲ ಸಿಗುತ್ತೆ ಅಂತ ಅನ್ನೋದನ್ನ ನಾನು ನಿಮ್ಮ ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಆ 3 ವಸ್ತುಗಳು ಯಾವುದು ಅಂತ ನಾವು ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಮೊದಲನೇದಾಗಿ ಎಳ್ಳು. ಫ್ರೆಂಡ್ಸ್, ಈ ಎಳ್ಳನ್ನು ನಾವು ಪಿತೃಪಕ್ಷದ ಅಕ್ಟೋಬರ್ 2ನೇ ತಾರೀಕು ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ, ಎಳ್ಳಿಂದ ನಾವು ಏನು ಮಾಡ್ತೀವಿ ಹೇಳಿ, ಎಳ್ಳು ಉಂಡೆಗಳನ್ನ ಮಾಡ್ತೀವಲ್ವ. ಈ ಎಳ್ಳು ಉಂಡೆಗಳನ್ನ ಮಾಡಿ ನಾವು ಅಕ್ಟೋಬರ್ 2ನೇ ತಾರೀಕು ನಾವು ಇದನ್ನು ದಾನ ಮಾಡೋದ್ರಿಂದ ನಮಗೆ ಪಿತೃದೋಷಗಳಾಗಿರ್ಬೋದು, ಪಿತೃ ಶಾಪಗಳಾಗಿರ್ಬೋದು ಎಲ್ಲವೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಎಳ್ಳನ್ನು ನಾವು ದಾನ ಮಾಡೋದ್ರಿಂದ ನಮಗೆ ಬಂದಿರುವಂತಹ ಕಷ್ಟಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ತೊಂದರೆಗಳಾಗಿರ್ಬೋದು, ಇದೆಲ್ಲವೂ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟ್ ಎರಡನೇದಾಗಿ ಫ್ರೆಂಡ್ಸ್ ಬಟ್ಟೆ. ಎರಡನೇದಾಗಿ ಬಟ್ಟೆ. ಈ ಬಟ್ಟೆ ಅಂತ ಹೇಳಿದ್ರೆ ಏನಪ್ಪ ಇವರು ಬಟ್ಟೆ ಅಂತ ಹೇಳ್ತಾ ಇದ್ದಾರಲ್ಲ ಅಂತ ನೀವು ಅನ್ಕೋಬೋದು. ಆದರೆ ಮೇನ್ ಪಾಯಿಂಟು ಇದು ಬಟ್ಟೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಬಟ್ಟೆ ಅಂತಂದರೆ ನಾವು ಪಿತೃಪಕ್ಷದ ಎರಡನೇ ಅಂದರೆ ಅಕ್ಟೋಬರ್ 2ನೇ ತಾರೀಕು ಬಟ್ಟೆನ ನಾವು ದಾನ ಮಾಡೋದ್ರಿಂದ ಅವರು ಅಂದರೆ ನಮ್ಮ ಪಿತೃಗಳು ತುಂಬ ಸಂತೋಷ ಪಡ್ತಾರಂತೆ. ತುಂಬ ಸಂತೋಷಪಟ್ಟು ನಮ್ಮಲ್ಲಿರುವಂತಹ ಒಂದು ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಒಂದು ನೆಮ್ಮದಿ ಆಗಿರ್ಬೋದು, ಈಗ ಏಳಿಗೆನೇ ಆಗ್ತಾ ಇರಲ್ಲ ನೋಡಿ ಅಂಥದ್ದಾಗಿರ್ಬೋದು, ಇದೆಲ್ಲವನ್ನು ಸಹ ಅವರು ಕ್ಲಿಯರ್ ಮಾಡ್ತಾರಂತೆ. ಮತ್ತು ಈ ಬಟ್ಟೆನ ನಾವು ದಾನ ಮಾಡೋದ್ರಿಂದ ಫ್ರೆಂಡ್ಸ್ ಈ ಬಟ್ಟೆನ ನಾವು ದಾನ ಮಾಡೋದ್ರಿಂದ ನಮಗೆ ಬಂದಿರುವಂತಹ ಅಂದರೆ ನಮ್ಮ ದೋಷಗಳೆಲ್ಲ ಕಳೆದು ನಮಗೆ ಆಯಸ್ಸು, ನೆಮ್ಮದಿ ಮತ್ತು ಅಷ್ಟ ಐಶ್ವರ್ಯಗಳು ಸಹ ನಮಗೆ ದೊರೆಯುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಈ ಬಟ್ಟೆನ ನಾವು ದಾನವಾಗಿ ನೀಡೋದ್ರಿಂದ ಅಂದರೆ ಈ ಬಟ್ಟೆನ ನಾವು ಅವರ ಅಂದರೆ ನಮ್ಮ ಪೂರ್ವಜರ ಅಂದರೆ ಪಿತೃಗಳ ಹೆಸರನ್ನ ಹೇಳ್ಕೊಂಡು ನಾವು ಅದನ್ನ ದಾನವಾಗಿ ಕೊಡೋದ್ರಿಂದ ಅವರು ನಮ್ಮ ಒಂದು ಸಮಸ್ಯೆಗಳನ್ನೆಲ್ಲವನ್ನು ದೂರ ಮಾಡಿ ನಮಗೆ ಒಂದು ತುಂಬ ಒಳ್ಳೆಯದಾದಂತಹ ಒಂದು ಅಂದರೆ ತುಂಬ ಒಳ್ಳೆಯದನ್ನೇ ಮಾಡ್ತಾರೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ನಮ್ಮ ಕಷ್ಟಗಳೆಲ್ಲ ಕಳೆದು ನಮಗೆ ಒಂದು ದೊಡ್ಡ ಅದಾದಂತಹ ಒಂದು ಸಮಸ್ಯೆ ಏನಾದರೂ ಇದ್ದರೆ ಅದೆಲ್ಲವನ್ನು ಕ್ಲಿಯರ್ ಮಾಡಿ ನಮಗೆ ಸುಖ ಮತ್ತು ನೆಮ್ಮದಿ ಮತ್ತು ಅದೇ ಹಣದ ಸಮಸ್ಯೆ ಏನೇ ಇದ್ದರೂ ಎಲ್ಲವೂ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಮೂರನೇದಾಗಿ ಫ್ರೆಂಡ್ಸ್, ಈಗ ಮೂರನೇದಾಗಿ ಫ್ರೆಂಡ್ಸ್ ಉಪ್ಪು ಮತ್ತು ಬೆಲ್ಲ. ಫ್ರೆಂಡ್ಸ್, ಅಕ್ಟೋಬರ್ 2ನೇ ತಾರೀಕು ಈ ಉಪ್ಪು ಮತ್ತು ಬೆಲ್ಲನ ನಾವು ದಾನ ಮಾಡೋದ್ರಿಂದ ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮಾನಸಿಕ ಸಮಸ್ಯೆ ಆಗಿರ್ಬೋದು, ಮತ್ತು ಈಗ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಾ ಇರ್ತೀವಲ್ವ, ಈ ಎಂಥ ಸಮಸ್ಯೆಗಳು ದೂರವಾಗುತ್ತೆ. ಮತ್ತು ಋಣಬಾಧೆ ಅಂತ ಇರುತ್ತಲ್ವ, ಆ ಋಣಬಾಧೆನೂ ಸಹ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಉಪ್ಪು ಮತ್ತು ಬೆಲ್ಲನ ನಾವು ದಾನ ಮಾಡೋದ್ರಿಂದ ನಮ್ಮ ಪೂರ್ವಜರು ಸಂತೃಪ್ತರಾಗಿ ನಮಗೆ ಶತ್ರುಗಳ ಸಂಕಷ್ಟದಿಂದ, ಅಂದರೆ ಶತ್ರುಗಳಿಂದ ನಮ್ಮನ್ನು ಪಾರು ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ನೋಡಿ. ಮತ್ತು ಈ ಉಪ್ಪು ಮತ್ತು ಬೆಲ್ಲನ ನಾವು ದಾನವಾಗಿ ಅವತ್ತೊಂದು ದಿನ ನೀಡೋದ್ರಿಂದ ಅವರ ಪ್ರಾಪ್ತಿ ಮತ್ತು ಅಂದರೆ ಪಿತೃಗಳ ಸಂತೋಷ, ಪಿತೃ ತೃಪ್ತರ ಅಂದರೆ ಪಿತೃಗಳು ತುಂಬ ಸಂತೋಷಪಟ್ಟು ನಮಗೆ ತುಂಬ ಒಳ್ಳೇದು ಮಾಡಿ ನಮಗೆ ಸಂತೋಷವಾಗಿ ಅವರು ಹೋಗ್ತಾರಂತೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಪಿತೃಪಕ್ಷ ದಿನ ನಾವು ಈ 3 ವಸ್ತುಗಳನ್ನ ನಾವು ದಾನವಾಗಿ ನೀಡಿ, ಮತ್ತು ಫ್ರೆಂಡ್ಸ್, ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂಥದ್ದು ನಾನು ಮತ್ತು ಇನ್ನೊಂದು ವಿಷಯನ ತಿಳಿಸ್ಕೊಡ್ತೀನಿ. ಈ ಪಿತೃಪಕ್ಷದ ಅಕ್ಟೋಬರ್ 2ನೇ ತಾರೀಕು ನೀವು ಅಂದರೆ ನಮ್ಮ ಮನೆ ಹತ್ರ ಬೀದಿ ನಾಯಿಗಳೆಲ್ಲ ಇರುತ್ತಲ್ವ, ಆ ನಾಯಿಗೆ ನೀವು ಗೋಧಿ ಹಿಟ್ಟಿನಿಂದ ನೀವು ಮಾಡಿದಂತಹ ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಅಂದರೆ ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡಿ ಸ್ವೀಟಾಗಿ ನೀವು ಒಂದು ಚಪಾತಿ ಆಗಿರ್ಬೋದು, ಇಲ್ಲ ರೊಟ್ಟಿಯನ್ನಾಗಿರ್ಬೋದು, ಇದನ್ನು ನೀವು ಮಾಡಿ ನೀವು ಅವತ್ತೊಂದು ದಿನ ನೀವು ನಾಯಿಗೆ, ಅದು ಮೇನಾಗಿ ಕಪ್ಪು ನಾಯಿಗೆ ನೀವು ತಿನ್ನಿಸೋದ್ರಿಂದ ನಿಮಗೆ ಯಾವುದೇ ಒಂದು ಪಿತೃದೋಷದ ಶಾಪ ಆಗಿರ್ಬೋದು, ದೋಷ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಟ್ಟದಾದಂತಹ ಒಂದು ದೋಷ ಇದ್ರೂ ಸಹ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ನೀವು ಕೇಳ್ಬೋದು ಫ್ರೆಂಡ್ಸ್, ಈಗ ನಮ್ಮನೇಲೆ ನಾಯಿ ಸಾಕಿದ್ದೀವಿ, ಅದಕ್ಕೆ ನಾವು ತಿನ್ನಿಸ್ಬೋದಲ್ವಾ ಅಂತ. ಆದರೆ ಅದಕ್ಕೂ ತಿನ್ನಿಸಿ, ಬೇಡ ಅಂತ ಹೇಳಲ್ಲ. ಆದರೆ ಮೇನ್ ಪಾಯಿಂಟ್ ಏನಂತಂದರೆ, ನೀವು ನಿಮ್ಮ ಮನೇಲಿ ಸಾಕಿರುವಂಥ ನಾಯಿಗೆ ಪ್ರತಿದಿನ ನೀವು ಕೊಟ್ಟೆ ಕೊಡ್ತಾ ಇರ್ತೀರ, ಆದರೆ ಬೀದಿ ನಾಯಿಗಳಿಗೆ ನೀವು ಕೊಡ್ತೀರಾ ಫ್ರೆಂಡ್ಸ್? ಇಲ್ಲ ಅಲ್ವಾ? ಹಾಗಾಗಿ ನೀವು ಆದಷ್ಟು ನೀವು ಬೀದಿ ನಾಯಿಗೆ, ಅಂದರೆ ಈಗ ಕಪ್ಪು ನಾಯಿಗೆ ಮೊದಲು ಕೊಡಿ, ಆಮೇಲೆ ಬೇರೆ ಕಲರ್ ನಾಯಿಗಳಿಗೆ ನಂತರ ನೀವು ಕೊಡೋದ್ರಿಂದ ನೀವು ನಿಮ್ಮ ಮೇಲಿರುವಂಥ ಯಾವುದೇ ಒಂದು ದೋಷ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಇದೆಲ್ಲವನ್ನು ಕಳ್ಕೊಂಡು ನೀವು ಪಿತೃಗಳ ಒಂದು ಶಾಪ ಆಗಿರ್ಬೋದು, ದೋಷದಿಂದ ನೀವು ಶಾಪ ಮತ್ತು ದೋಷದಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಆಗ ನಮ್ಮ ಪಿತೃಗಳು ಸಂತೋಷಪಟ್ಟು ನಮಗೆ ಪ್ರತಿಯೊಂದರಲ್ಲೂ ಸಹ ನಾವು ಪಿತೃಗಳ ಒಂದು ಇದಕ್ಕೆ ನಾವು ಪಾತ್ರರಾಗ್ತೀವಿ ಅಲ್ವಾ. ನೋಡಿ, ನಮಗೋಸ್ಕರ ಇಷ್ಟೆಲ್ಲ ಮಾಡ್ತಾರೆ ಅಂತ ಹೇಳಿ ಅವರು ನಮಗೆ ಒಳ್ಳೇದು ಮಾಡಿ ಅವರು ಹೋಗ್ತಾರಂತೆ ಅಲ್ವಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವು ಇಂಥ ಒಳ್ಳೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ನೋಡಿ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಇದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ನೋಡಿ, ಈಗ ಪಿತೃದೋಷ ಮತ್ತು ಶಾಪನ ನಾವು ಬಗೆಹರಿಸ್ಕೊಳ್ಳೋದ್ರಿಂದ, ನೋಡಿ ಇದನ್ನು ಮಾಡಿ ನಾವು ಬಗೆಹರಿಸ್ಕೊಳ್ಳೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಹೌದಲ್ಲ ಫ್ರೆಂಡ್ಸ್? ಹೌದು, ಖಂಡಿತ ನಾನು ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಮಾಡಿ, ನೀವು ಸಹ ಇದನ್ನ ಯೂಸ್ ಮಾಡಿಕೊಂಡು ನೀವು ಮಾಡಿ, ನೀವು ಸಹ ಲೈಫಲ್ಲಿ ಚೆನ್ನಾಗಿರಿ. ನೀವು ಯಾವುದೇ ಕೆಲಸಗಳಿಗಾಗಿರ್ಬೋದು, ಇಲ್ಲ ಯಾವುದೇ ಒಂದು ಮನೆ ಕಟ್ಟೋ ವಿಷಯದಲ್ಲಾಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸದಲ್ಲಿ ಇದಾಗಿರ್ಬೋದು, ಯಾವುದೇ ಒಂದು ಇದು ಕೈ ಹಾಕಿದ್ರು ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಹಾಗೆಯೇ ನಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮತ್ತೊಂದು ಹೊಸದಾದಂತಹ ಒಂದು ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಹತ್ರ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ ನೋಡಿ, ಈ ಪಿತೃದೋಷದಿಂದ ನಾವು ಇಷ್ಟೆಲ್ಲ ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಂಡ್ರೆ, ಈ ಶಾಪಗಳನ್ನೆಲ್ಲ ನಾವು ಹೋಗಿಸ್ಕೊಂಡ್ರೆ ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗುತ್ತಲ್ವ. ನಾನು ಖಂಡಿತ ಮಾಡ್ತೀನಿ ಫ್ರೆಂಡ್ಸ್. ನೀವು ಸಹ ಅವತ್ತೊಂದು ದಿನ ಇದನ್ನೆಲ್ಲ ಮಾಡಿ, ನಿಮಗೂ ಏನಾದರೂ ಈ ಥರ ಯಾವ್ದಾದ್ರು ಒಂದು ಸಮಸ್ಯೆ ಏನಾರು ಇದ್ದರೆ ಅದು ಬಗೆಹರಿದು ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮಗೆ ತುಂಬ ಯೂಸ್ಫುಲ್ ಆದಂತಹ ಒಂದು ವೀಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Okay friends, bye, take care. ಮತ್ತು ಫ್ರೆಂಡ್ಸ್, ಯಾರು ಇನ್ನೂ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ, ಎಂಡ್ ತನಕ ನೋಡಿ. Okay friends, bye, take care.